ಪುಣ್ಯವನ್ನು ಮುಂದುಂಡು ಉಡು ಆತ್ಮ ಅಂತಕ್ಕಂಥ ಮಾತ ಹೇಳ್ತಾರೆ. ಪುಣ್ಯಾತ್ಮರೇ, ಒಂದು ಮಾತನ್ನ ಹೇಳಿ ನಾನು ಕೊನೆಗೆ ಬರ್ತಾ ಇದ್ದೀನಿ. ಏನು ಅಂತ ಕೇಳಿದ್ರೆ, ಮೈರಧ್ವಜ ಅಂತಕ್ಕಂಥ ಒಬ್ಬ ಶ್ರೇಷ್ಠ ಭಕ್ತ ಮೈರಧ್ವಜ. ತಾವೆಲ್ಲ ಲಕ್ಷಿಟ್ಟು ಕೇಳ್ರಿ, ಗುರು ಶಿಷ್ಯರ ಸಂಬಂಧ ಹೇಗಿದ್ದು ಆಗ, ಮತ್ತೆ ಈಗಿನ ಗುರು ಶಿಷ್ಯರ ಸಂಬಂಧ ಹೆಂಗ ಅದಾವ ಅವ್ರಿಗೆ ಅವ್ರಿಗೆ ಗೊತ್ತ. ಸೇವಾ ಮನೋಭಾವನೆ ಅಂತಕ್ಕಂಥದ್ದು ಬರುವುದು ಬಹಳ ದುರ್ಲಭದ. ಆಪ್ತ ಅಂಗ ಸ್ಥಾನ ಚತುರ್ವಿಧ ಸೇವಾದಿಗಳನ್ನು ಮಾಡಿ ಗುರುವಿನ ಕೃಪೆ ಆಯ್ತು ಅಂದ್ರೆ ಇರ್ಬೇಕಾಗಲಿಲ್ಲ ಅಂದ್ರೆ ಆಗುತ್ತನ ಇರ್ಬೇಕು. ಲಚ್ಚಾನ ಸಿದ್ಧಲಿಂಗ ಅಜ್ಜ ಎಲ್ಲಾ ಲಿಂಗಿಗೆ ಏನ್ ಮಾಡ್ರಿ, ದೀಕ್ಷಾ ಕೊಡಕ್ಕಿಂತ ಮೊದಲು 3 ದಿವಸ ಮಣ್ಣಾಗ ಹೋಗುದು ಇಟ್ಟಿದ್ರು. ಇದ್ರ ಎದ್ದು ಬಂದಿದ್ರೆ ನಿನಗೆ ದೀಕ್ಷೆ ಇಲ್ಲದ್ರೆ ಆ ಕಡೆ ಹೋಗುತ್ತಂದ್ರು. ಮೂರನೇ ದಿವಸಕ್ಕೆ ಜಗದ ನೋಡಿದಾಗ ಜೈ ಸಿದ್ಧಲಿಂಗ ಅಂತ ಜಗದ ಮ್ಯಾಲ ಬಂದ. ಇದು ಗುರು ಶಿಷ್ಯರು, ಗುರು ಶಿಷ್ಯರು. ಅದಕ್ಕೆ ಪುಣ್ಯಾತ್ಮರೇ, ಮೈರಧ್ವಜನ ಗುರು ನದಿಯನ್ನು ದಾಟಿ ಬರ್ತಿದ್ದ. ಶಿಷ್ಯನ ಮನೆಗೆ ಮಗನನ್ನು ಕರ್ಕೊಂಡು ಪ್ರಸಾದಕ್ಕೆ ಬರಬೇಕು, ಒಂದಿಷ್ಟು ಏನೋ ಆಶೀರ್ವಾದ ಮಾಡಿ ಪಾದ ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಂತೇಳಿ ಮೈರಧ್ವಜ ಬರ್ತಿದ್ದ. ಬರುವಂತ ಸಂದರ್ಭದೊಳಗೆ ಅಲ್ಲಿ ಏನ್ ಮಾಡ್ತದ, ಆ ಮೈರಧ್ವಜನ ಗುರುವಿನ ಮಗನ ಮೊಸಳೆ ನುಂಗುತ್ತದ ಗುರುವಿನ ಮಗನ. ಅವಾಗ ಮೊಸಳೆಗೆ ಹೇಳ್ತಾನೆ, ಇರುದೊಂದು ಮಗ ಐತಿ, ಬಿಟ್ಬಿಡು, ತಿನ್ಬೇಡ. ಅವಾಗ ಮೊಸಳೆ ಹೇಳಿತು, ನಿನ್ನ ಮಗಂದ ಎಷ್ಟು ಪುಣ್ಯದ ಶರೀರ ಐತ್ಲೆ, ಇಂಥದೊಂದು ಪುಣ್ಯದ ಶರೀರ ತಂದು ಕೊಡು, ಈ ಮಗನಿಗೆ ಬಿಟ್ಟು ಬಿಡ್ತಾನ. ಆಯ್ತಂದ. ಅದಕ್ಕೆ ವಚನ ಕೊಟ್ಟ ಗುರು ಬಂದ. ಮೈರಧ್ವಜ ಗುರುಗಳು ಬಂದ ತಿಳ್ಕೊಂಡು ಪಾದಿಗೆ ನೀರು ಹಾಕಿ ಬಸ್ ಮಚ್ಚಿ ಹೂ ಮುಡಿಸಿ ಭಕ್ತಿದಿಂದ ಎಲ್ಲ ಒಳಗೆ ಕರ್ಕೊಂಡು ಹೋಗ್ಬಿಟ್ರು. ಒಳಗೆ ಕರ್ಕೊಂಡು ಹೋಗಿ ಏನು ಮಾಡ್ಲಿಲ್ಲ. ನೋಡಪ್ಪ, ನಾನೊಂದು ನಿನ್ನ ಕಡೆ ವಚನ ಬೇಡ್ಲಕ್ಕ ಬಂದೀನಿ, ನೀನು ಕೊಡ್ತು ನನಂಗ ಮಾತು ಕೊಡು, ಆಮೇಲೆ ನಿನ್ನ ಮನೆಯೊಳಗೆ ಪ್ರಸಾದ ನೀರ ಉಳಿದುದೆಲ್ಲ ವ್ಯವಸ್ಥೆ ಅಂತ. ಗುರುವು ಏನ್ ದಗದದ, ನಿಮ್ಕಿಂತ ಹೆಚ್ಚಿದ ಏನದ, ಗುರುವಿನ ಆಜ್ಞೆಯನ್ನ ಮೀರದ ನಡೆಯದವನು ನರನು ಅನ್ನಲಬಾರದು ಅವ ಪರಮಾತ್ಮನ ಅಂತ ಹೇಳ್ತಾರ. ನೀವ್ ಯಾಕೆ ವಿಚಾರಪ್ಪ, ನೀ ಏನ್ ತೋರಿಸ್ತಿ, ಕಾಲಿಲೆ ತೋರಿಸಿ ತಲೆ ಮೇಲೆ ಇಟ್ಟುಕೊಂಡು ಮಾಡ್ತಾನಪ್ಪ ಹೇಳಂದ. ನೋಡಪ್ಪ, ನಿನ್ನ ಬಲಿಕಿನ ಶರೀರ ನನ್ನ ಮಗನ ಮಸಳಿ ನುಂಗ್ಯದ, ಈ ಬಲಿಕಿನ ಶರೀರ ಓದು ಕೊಡ್ಬೇಕಾಗಿತ್ತಿ. ನಿನ್ನ ಮಗ ನಿನ್ನ ಮಡದಿ ನಿತ್ತ ಕರವತ್ತದಿಂದ ತಲೆಯೊಳಗೆ ಹಾಕಿ ಕೊಯ್ತಿರ್ಬೇಕು, ಶರೀರ ಪಾಲಾಗ್ತಿರ್ಬೇಕು. ನಿನ್ನ ಕಣ್ಣಾನ ನೀರು ಬರಬಾರ್ದ, ಮಡದಿ ಕಣ್ಣಾನ ನೀರು ಬರಬಾರ್ದ, ಮಗನ ಕಣ್ಣಾನ ನೀರು ಬರಬಾರ್ದು. ಆಗ್ಲಿ ಗುರುವೆ ಅಂತ. ಇದೇನು ಒಂದಿವ್ಸ ಹೋಗೋದೈತಿ, ಹೋಗೋದತ್ತಿಲ್ರಿ. ಯಾರೋ ಶಿಶುಮಗ ಗುರುಗಳಿಗೆ ಬಂದು ಭೇಟಿಯಾಗಿ ನಮಸ್ಕಾರ ಮಾಡಿದ. ಯಪ್ಪ, ನನಗೆ ಒಂದಿವ್ಸ ದೀಕ್ಷಾ ಕೊಡ್ರಿ ಅಂದ. ಗುರು ದೀಕ್ಷಾ ಕೊಡ್ರಿ ಅಂದಾಗ ಆ ಗುರುಗಳಂದ್ರು, ಈ ಜಗತ್ತಿನಾಗ ಬಾತಿಗೆ ಬಾರದ ವಸ್ತು ನನಗೆ ತಂದು ಕೊಡು, ನಿನಗೆ ದೀಕ್ಷಾ ಕೊಡ್ತಾನಂದ್ರು. ಒಟ್ಟ ಉಪಯೋಗಕ್ಕೆ ಬಾರದ ಪ್ರತಿಯೊಬ್ಬ ಮನುಷ್ಯನಿಗೆ ಉಪಯೋಗಕ್ಕೆ ಬಾರದ ವಸ್ತು ಯಾವ್ದದ ಅದನ್ನ ನನಗೆ ತಂದು ಕೊಟ್ಬಿಡು, ನಿನಗೆ ದೀಕ್ಷಾ ಕೊಡ್ತಾನಂದ್ರು. ಅವ ಅದೇನ್ ದೊಡ್ಡದಾಗದ್ ಬಿಡು ತರ್ತಾನಂದ. ಹೋಗಿ ಬಾಜುಕ್ ಕಲ್ಲು ಬಿದ್ದಿತ್ತು, ಕೈ ಹಾಕಿದ, ಕಲ್ಲು ಹೇಳ್ತು, ಗಾಡಿ ಕಟ್ಟಾಗ ನಾ ಸಣ್ಣ ದಿನ ಅಂದ್ರೆ ಚೀಪರಿ ಉಪಯೋಗ ಆಗ್ತಾನು, ನಾ ಎಲ್ಲರಿಗೂ ಉಪಯೋಗ ಬರ್ತಾನ, ನಾನು ಮುಟ್ಟಬೇಡ ಅಂತ ಹೇಳ್ತು. ಕಟ್ಟಿಗೆ ಹಿಡಿಲಕ್ಕ ಹೋದ, ಅದು ಅದನ್ನ ಹೇಳ್ತು. ಯಾವ ವಸ್ತು ಮುಟ್ತಾನೆ ಎಲ್ಲ ಉಪಯೋಗಕ್ಕೆ ಬರೋ ಹೇಳಾಕತ್ರು. ಅವಾಗ ಈ ಮನುಷ್ಯ ವಿಚಾರ ಮಾಡಿದ, ದೇವರ ಸೃಷ್ಟಿ ಮಾಡಿದ ಪ್ರತಿಯೊಂದು ವಸ್ತು ಮಾನವ ಉಪಯೋಗ ಆಗ್ಲಾರ್ದ ಯಾವಲ್ಲ ಎಲ್ಲ ಉಪಯೋಗ ಆಗ್ತಾವ ತಿಳ್ಕೊಂಡು ಒಂದು ಹುಡುಗ ಅಲ್ಲಿ ವಾಂತಿ ಮಾಡ್ಕೊಂಡಿತ್ತು.
ಹಾ, ಇದು ಮಾತ್ರ ಯಾರಿಗೂ ಉಪಯೋಗ ಬರುತ್ತೆ ತಿಳ್ಕೊಂಡು ಅದನ್ನ ಎತ್ತಲಿಕ್ಕೆ ಹೋದ. ಅದು ಹೇಳ್ತು, ಮೊದಲ ನಿನ್ನ ಸಂಘ ಮಾಡೋಕ್ಕಿಂತ ಮೊದಲು ನಾನು ಗೋಧಿ ಆಗಿದ್ದೀನಿ. ಯಾರು ಪುರಿ ಮಾಡ್ಲಾಕ್ ಹೋಯ್ತಿದ್ರಿ, ಯಾರು ಚಪಾತಿ ಮಾಡಕ್ ಹೋಯ್ತಿದ್ರಿ, ಯಾರು ಏನೇನೋ ಏನೇನೋ ಮಾಡಕ್ ಹೋಯ್ತಿದ್ರೆ, ಯಾವಾಗ ನಿನ್ನ ಸಂಘ ಮಾಡಿನ ನನಗೆ ಯಾರೂ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಆಗೈತಿ. ಈಗಾಟ ಬಂದು ಮುಟ್ಟಿ ಇನ್ನಷ್ಟು ನನ್ನ ಜೀವನ ಹೈರಾಣ ಆಗಬಾರ್ದು, ನಿನ್ನ ಸಂಘ ಆಟ ಕೆಟ್ಟೈತಿನಿ, ಆ ಕಡೆ ಹೋಗಿಬಿಡತ್ತೆ ಹೇಳ್ತದೆ. ಅವಾಗ ಮನುಷ್ಯನಲ್ಲಿ ಜ್ಞಾನೋದಯ ಆಯ್ತು. ಏನು ಜ್ಞಾನೋದಯ ಆಯ್ತು? ಈ ಶರೀರ ನೆಚ್ಚದರು ಈ ಸಂಸಾರವನ್ನ ಕೆಡುವ ಕಾಯದ, ಈ ಕೆಡುವ ಕಾಯದ ಮಾಯವನ್ನು ಬಿಡಲಾರದೆ ಸ್ಥಿರವಲ್ಲ ಈ ಸಂಸಾರ ನೆಚ್ಚದರು ಈ ಕಾಯವನ್ನಂತಕ್ಕಂಥ ಮಾತು ಅವಾಗ ನೆನಪಿಗೆ ಬಂತು. ಅವಾಗ ನೆನಪಿಗೆ ಬಂತು, ಗುರುವೇ, ಈ ಜಗತ್ತಿನಾಗ ಉಪಯೋಗಕ್ಕೆ ಬಾರದ ವಸ್ತು ಯಾವುದೈತೆ ಅಂತ ಕೇಳಿದ್ರೆ ಒಳಗಿನ ಜೀವ ಪರಮಾತ್ಮ ಹಾದ ಒಳಕ ಇದು ಎದಕ್ಕೂ ಉಪಯೋಗ ಬರೋದಿಲ್ಲ. ಇವತ್ತು ನಿನಗೆ ಇದನ್ನು ಸಮರ್ಪಣೆ ಮಾಡಿನಿ, ತೆಗೆದುಕೋ ಗುರುನಾಥ ತಿಳ್ಕೊಂಡು ದಂಡವತ್ ನಮಸ್ಕಾರ ಹಾಕ್ತಾನ. ಅವಾಗ ತಥಾಸ್ತುತ ಆಶೀರ್ವಾದ ಮಾಡ್ತಾನ. ಹಂಗ ಮೈರಧ್ವಜ ಹೇಳ್ತಾನ, ಗುರುವೇ, ನಿನಕ್ಕಿಂತ ಈ ಜಗತ್ತಿನಿಗೆ ಇನ್ನೇನ್ ಹೆಚ್ಚದ, ನನ್ನ ಭಾಗ್ಯದ, ನನ್ನ ಭಾಗ್ಯದ ಇವತ್ತು ತಿಳ್ಕೊಂಡು ಕೈ ಕಟ್ಟಿದ್ರು, ಕಾಲು ಕಟ್ಟಿದ್ರು, ಮಡದಿ ಮಗ ನಿಂತು ಕೊರಿಲಿಕ್ಕೆ ಆರಂಭ ಮಾಡಿದ್ರು. ಎಡಕಿನ ಕಣ್ಣನ ನೀರು ಬಸಿಲಿಕ್ಕೈತು. ನಿಲ್ಸ ನಾವು ಗುರುನಾಥ, ನಾನು ಮೊದಲ ಕರಾರು ಮಾಡೀನಿ, ಒಂದು ಹನಿ ಕಣ್ಣ ನೀರು. ಅವಾಗ ಪುಣ್ಯಾತ್ಮರ ಮೈರಧ್ವಜ ಹೇಳ್ತಾನ, ಗುರುವೇ, ನನ್ನ ಎಡಕಿನ ಶರೀರ ಯಾಕೆ ಅಳಾಕತ್ತೈತಿ ತಿಳ್ಕೊ ಒಂದಿಷ್ಟು. ನಿನಗೆ ಕೊಡಬಾರ್ದ ತಳಾಕತ್ತಿಲ್ಲ ಅದು. ಅಳು ತಾತ್ಪರ್ಯ ಏನಂತ ಕೇಳಿದ್ರ, ಈ ಬಲಿಕಿನ ಶರೀರ ಏನು ಪುಣ್ಯ ಮಾಡ್ಯದ, ಗುರುನಾಥನ ಮಗನ ಜೀವವನ್ನು ಉಳಿಸ್ಲಿಕ್ಕ ಪುಣ್ಯದ ಕರ್ಮ ಕೊಂಟತಿ ಶರೀರ, ನಾನೇನು ಪಾಪ ಮಾಡೇನಿ, ಬಿದ್ದು ಮಣ್ಣಾಗಿ ಹೋಗೋತ್ತ ನನ್ನ ಪಾಲ ಬಂದ ತಿಳ್ಕೊಂಡು ಆ ಶರೀರ ಅಳಾಕತ್ತಿತ್ತು ಅಂದಾಗ ಧನ್ಯ ಧನ್ಯ ಅಂತಾರೆ, ಧನ್ಯ. ಇದು ದಾಸೋಹ ಸೇವಕರು ಎಲ್ಲಿ ತನಕ. ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತನು, ದಾನ ಮಾಡು, ಮಾಡ, ದಾನ ಮಾಡ ಕರೆ ಮಾಡದೆ ಇರಬೇಡ, ಎಲ್ಲಾ ಖಾಲಿ ಮಾಡಿಕೊಂಡು ಬೇಡ. ಮೊಹಮ್ಮದ್ ಪೈಗಂಬರ್ ಹೇಳ್ತಾರ, ದಾನ ಮಾಡಿ ಎಲ್ಲಾ ಬಡತನ ಬಂದು ಜೋಳಿಗೆ ಹಾಕೊಂಡ್ ಹೋಗಂಗು ದಾನ ಮಾಡಬೇಡ, ಮತ್ತು ಜಿಪುಣತನ ಮಾಡ್ರ ನರಕಕ್ಕೆ ಹೋಗಂಗ ಜಿಪುಣತನ ಮಾಡ್ಲಕ್ ಹೋಗ್ಬೇಡ. ನೀನು ಬದುಕು, ಇನ್ನೊಬ್ಬರನ್ನ ಬದುಕಿಸು. ಇದು ಶರಣರ ತತ್ವ, ಇದು ಶರಣರ ಜೀವನ ದರ್ಶನದೊಳಗೆ ಬಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಗಳು ಪುಣ್ಯಾತ್ಮ. ಸಜ್ಜಲಗುಡ್ಡ ಶರಣಮ್ಮ ಏನು ಮನ್ಯಾಗ ಬ್ಯಾಸರಾಗಿತ್ತು, ಆ ಹುಡುಗಿ ಯಾರಿಗೂ ಉಪಯೋಗ ಇಲ್ಲ ತಿಳ್ಕೊಂಡು ತನ್ನ ಮಠಕ್ಕೆ ಬಿಟ್ಟಿದ್ರು. ನೋಡ್ಬೇಕ್ರ ದೇವ್ರಿಗೆ ಪಾಲೆ ಅಂತದ್ ಬರ್ತೈತಿ ನೀವು. ಇಷ್ಟ ಹೋಳಿಗೆ ಹೌದಿಲ್ಲ, ನೀವು ಉಣಾಗ ಇಷ್ಟ ಅಂಗೈದ ಅಗಲ ಇರ್ತಾವು, ದೇವ್ರಿಗೆ ತರೋದು ಇಷ್ಟ ಬಾನ, ಹಾತ್ ತುಂಬ್ಸ ಕಡೆ ಭಾತ್ ಅಂಸ ಕಡೆ, ಹೌದಿಲ್ಲ? ಅದಕ್ಕ ಪುಣ್ಯಾತ್ಮರೇ, ಇದು ಏನು ಅಂತ ಕೇಳಿದ್ರ, ಈ ಜಗತ್ತೆಲ್ಲ ಹರ್ಷ ಕೊಯ್ನೈ ಬಡಾ ದೇವಾನ ಕೆಂಗತ್ಲಪ್ತೆ ಪಡ ಪಡ ಅಂತ ಹೇಳ್ತಾರೆ ಶರಣರು. ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ಅನ್ನವನ್ನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳೆಂಬೆ ರಾಮನಾಥ. ಈ ಜಗತ್ತಿನ್ಯಾಗ ಪುಣ್ಯಾತ್ಮರೇ, ಅವ ಅದಾನ ತಿಳ್ಕೊಂಡು ಈ ಗಾಡಿಗಳು ಚಲೋ ಓಡಾಕತ್ತಾವ. ಅದಾನ ತಿರಿಲ್ಲತ್ತೀರಿ ನೀವು? ಇಲ್ಲಂದ್ರ ಮತ್ ನಿಮ್ಗೆ ಕನಸು ಬಿದ್ದುದು ಹೇಳಾಕ್ ಬರ್ತದ. ನೀವು ಮಕ್ಕೊಂಡಿರ್ತೀರಿ, ಕನಸ್ರೆ ಬಿದ್ದಿರ್ತೈತಿ, ಮುಂಜಾನೆ ಹೇಳ್ತೀರಿ, ನೀವು ಮಕ್ಕೊಂಡಿರ್ತೀರಿ, ಹೇಳಾವ ಯಾರ?
ಅದಕ್ಕೆ ಪುಣ್ಯಾತ್ಮ ಅವ ಎಲ್ಲಿ ತನಕ ಈ ಮನ್ಯಾಗಿರ್ತಾನ ಅಲ್ಲಿ ತನಕ ಈ ಮನೆಗೆ ಬೆಳಕಾಗ್ತದ. ಅಕಸ್ಮಾತ್ ಅವ ಹೊರಗೆ ಹೋದಂದ್ರಿ, ಇಲ್ಲೇ ಒಂದ್ ಜರ ಪುರಾಣ ಚಾಲೋ ಐತ್ರಿ, ಅಮ್ಮವ್ರು ಭಾಳ ಚಂದ ಹೇಳಕತ್ಯಾರ್ರಿ, ಇದೊಂದಿಟ್ಟು ಅಚಾನಕ್ ಸತ್ತೈತಿ, ಇದೊಂದು ಹೆಣ ನಿಮ್ಮ ಮನೆ ಮುಂದೆ ಇಟ್ಕೋರಿ, ಒಂದ್ ಜರ ಪುರಾಣ ಕೇಳಿ ಬರ್ತೀನಿ ಇಟ್ಕೋತೀರೇನ್? ಎಂದಿಗೆ ಸಾಧ್ಯ ಇಲ್ಲ ಪುಣ್ಯಾತ್ಮರೇ. ಅದಕ್ಕೆ ಜ್ಞಾನಿ ಏನ್ ಹೇಳಿದ ಅಂತ ಕೇಳಿದ್ರ, ನೀವು ದಾಸೋಹ ಸೇವಾ ಮನೋಭಾವನೆ ಯಾವಾಗ ನಿನ್ನಲ್ಲಿ ಬರ್ತತಿ ಅವಾಗ ನಿನ್ನ ಬದುಕು ಸುಂದರ ಆಗ್ತದ, ಹಸನಾಗ್ತದ. ನಮ್ಮ ಲಿಂಗರಾಜ್ ದೇಸರ್ ಏನ್ ಮಾಡಿದ್ರು? ಹೇಳಿದ್ರು, ಅಪ್ಪಗಳ ಸನ್ನಿಧಿಗೆ ಬಂದ್ರೆ, ಯಪ್ಪ ನನಗೆ ಮಕ್ಕಳಿಲ್ಲ ಅಂದ್ರೆ, ಒಂದು ಮಗನ ತಂದೆ ಆಗೋಕ್ಕಿಂತ ನಾವು ಸಾವಿರಾರು ಮಕ್ಕಳಿಗೆ ತಂದೆ ಆಗ್ತೇವೋ, ಅದನ್ನ ಸಾಲಿ ಕಟ್ಲಕ್ಕೆ ಕೊಟ್ಟು ಬಿಡೋ ತಿಳ್ಕೊಂಡು ಲಿಂಗರಾಜ್ ದೇಸರ್ ಹೇಳಿ ಇವತ್ತು ಲಿಂಗರಾಜ್ ಕಾಲೇಜ್ ಅಂತ ಹೇಳ್ತಾರೆ. ಅವರು 2 ಎಕರೆ ತೋಟ, ಮಾವಿನ ತೋಟ, ಏನೋ ಸಾಯಂಕಾಲ ವಿಹಾರಾರ್ಥವಾಗಿ ವಾಕಿಂಗ್ ಸಲುವಾಗಿ ಬಂದಿದ್ರು. ಅಲ್ಲಿ ಒಂದು ಹುಡುಗ ಮಾವಿನಕಾಯಿ ಗಿಡದಾಗ ಕಾಯಿ ನೋಡಿದಾಗ ಕಲ್ಲು ಹೊಡೆದು ಬಿಟ್ಟ. ಆ ಕಾಯಿಗೆ ತಪ್ಪಿ ಹೋಗಿ ದೇಸಾರಿ ಕೂತ, ನೆತ್ತರ ಸೋರಾಕಿತ್ತು. ಹೋದ್ರು. ಆ ಹುಡುಗ ಯಾರು ಅನ್ನೋದು ಪತ್ತೆ ಹಚ್ಚಿ ಕರ್ಕೊಂಡು ಬರ್ರಿ ಅಂದ್ರು. ಅವ್ರ ತಾಯಿ ತಂದೆ ಗಾಬರಿ ಆದ್ರು, ಇನ್ನು ದೇಸಾರ ಅವ್ರಿಗೆ ಕಲ್ಲು ಹೋಗದಾರ ಅಂದ್ರೆ ಶಿಕ್ಷೆ ಆಗ್ತೈತಿ, ಯಪ್ಪ ಏನಾರ ಮಾಡ್ರಿ, ಅಲ್ಲೇ ಸಮಾಧಾನ ಮಾಡ್ರಿ. ಯಾರು ಕೇಳಿಲ್ಲ, ಒಟ್ಟು ಕರ್ಕೊಂಬರತ್ತೆ. ಕರೆಸಿದ್ರು, ನಿಂದ್ರಿಸಿ, ಏ ತಮ್ಮ ಗಿಡಕ್ಕೆ ಕಲ್ಲು ಯಾಕೆ ಹೊಡೆದೆ ಅಂದ್ರು. ಕಾಲು ನಡಗುತ್ತಿದ್ದು ಬಡ್ಡ್ಯಾಗ, ಗಿಡಕ್ಕೆ ಕಲ್ಲು ಯಾಕೆ ಹೊಡೆದೆ ಅಂದಾಗ, ಯಪ್ಪ ಏನೋ ಅದ್ರಾಗ ಒಂದಿಷ್ಟು ಹಣ್ಣಿದ್ದು ತಿನ್ನಬೇಕಂತ ಆಸೆ ಆಗಿತ್ತು, ಕಲ್ಲು ಹೊಡಿಯೋದ್ರಾಗ ತಪ್ಪಿ ಕಲ್ಲು ನಿಮಗೆ ಬಿದ್ದೈತಿ, ದಯವಿಟ್ಟು ಇನ್ನು ಮುಂದೆ ನಿಮ್ಮ ತೋಟದ ಕಡೆ ನಾನು ಬರಲ್ಲ, ಒಂದಿಷ್ಟು ನನ್ನ ಮ್ಯಾಲೆ ಕೃಪೆ ಮಾಡತ್ ಹುಡುಗ ಕಾಲಿಗೆ ಬಿದ್ದು ಅಳಾಕಿತ್ತು. ಅವಾಗ ಲಿಂಗರಾಜ್ ಅಂತಾರ, ಮಗು ಗಿಡ ಈ ಕಲ್ಲು ಈ ಗಿಡಕ್ಕೆ ಕಲ್ಲು ಹೊಡೆದಿದ್ದೀನಿ. ಇನ್ಕ ಅಮ್ಮಾರು ಹೇಳ್ರಲ್ಲ, ಎಲ್ಲ ಬಡ್ಡಿಗೆ ನೀರು ಹಾಕಿದಾಗ ಮ್ಯಾಲೆಲ್ಲ ಗುರ್ತಾಗಿರ್ತಿತ್ತು. ಒಂದು ವಿಹಂಗ ಮಾರ್ಗ, ಒಂದು ಪಿಕ್ಲಿಕ ಮಾರ್ಗ ಅಂತ ಬರ್ತಾವ ಇದ್ರಾಗ. ಇರಿವಿ ತೆಳಗ ಕಚ್ಚಿ ನೋಡಿ ಮ್ಯಾಲ ಹೋಗ್ತದ ಹಣ್ಣಾದದ್ದು, ಗಿಳಿ ಡೈರೆಕ್ಟ್ ಆಗಿ ಬರ್ತದ, ಹೌದಿಲ್ಲ? ಈಗ ಈ ಗಿಡಕ್ಕ ತೆಳಗ ನೀರ್ ಹಾಕಣ, ಮ್ಯಾಲ ತೆಳಗ ಗೊಬ್ಬರ ಹಾಕಣ ಹೇಳ್ತೈತಿ. ಮತ್ತೊಂದು ಗಿಡ ಐತಿ, ಮ್ಯಾಲ ಹಾಕಣ ತೆಳಗ ಬೀಳ್ತೈತಿ. ಮತ್ತೊಂದು ಗಿಡ ನಿಮ್ಗೆ ಗೊತ್ತಾಗೈತಿ, ಮತ್ತೊಂದು ಗಿಡ ಯಾವ್ದು ಮ್ಯಾಲಿಂದ ಹಾಕ್ತೈತಿ ಅದಕ್ಕೆ, ಹೌದಿಲ್ಲ? ಈ ಜಗತ್ತು ಪರಮಾತ್ಮ ಮಾಡಿರ್ತಕ್ಕಂಥ ಸೃಷ್ಟಿ, ಅದು ಈಶ್ವರಮಯವಾಗಿರ್ತಕ್ಕಂಥದ್ದು. ಭಗವಂತ ಆ ಪತ್ತಾರ ಎಷ್ಟು ಶಾಣೆ ಇರ್ಬೇಕಂತೀರಿ. ಇಟ್ಟೆಲ್ಲ ಜನ ಕೂಡಿರಿ, ಇಲ್ಲಿ ಅಮ್ಮವ್ರು ಕೂತಾರ, ನಾವು ಕೂತೀವಿ, ಇಲ್ಲೆಲ್ಲ ಕಂಪನಿ ಕೂತದ, ಒಬ್ಬರು ಮುಖನಾಂಗ ಒಬ್ಬನ ಇಟ್ಟಾನಂದ್ರ ಇಲ್ಲಿ ಒಬ್ಬರು ಪಡಿಚ ನಾವೆಲ್ಲ ಒಂದ ತಾಯಿ ಮಕ್ಕಳು ಅಂದವ್ರ ಸಹಿತ ಮುಖ ಒಂದ್ರಂಗ ಒಂದದಾನ್ರಿ. ಮತ್ತ ಅವನ್ ತಿಕ್ ಪಡಿಚರಿ ಇಟ್ಟಿರ್ಬೇಕಂತೀರಿ ನೀವು. ಸೋಮ್ ಹಿಂದೂ ಮುಂದೆ ನೋಡಿ ಒತ್ತಿ ಬಿಟ್ಟವ್ರ ಶಿವೈಗಳಂತವ್ರಾಗ್ಯಾರ, ಸ್ವಾಮಿ ವಿವೇಕಾನಂದರಾಗ್ಯಾರ, ಸಿದ್ಧಾರೂಢ ಅಂತವ್ರಾಗ್ಯಾರ. ಈ ನೋಡ್ಲಾರ್ದ ಒತ್ತಿ ಬಿಟ್ಟವ್ರು ಬಂದ್ ಬಿಟ್ಟಿದ್ ನಾವು ತಳಗ ಒಮ್ಮೆ ಬಾದ್ ಬಾದ್ ಬಾದ ರಾಜು ತಾಳಿಕೊಟ್ಟೆ ಹೇಳ್ದ. ಎಲ್ಲಿ ಹೊಂಟ್ರಿ? ಸಿರ್ಸಲ್ಕೊಂಡ್ರಿ. ಯಾಕ್ರಿ? ಅವ್ರು ಹೊಂಟಾರ, ನಾವು ಹೊಂಟಿದ್ರಿ.
ಎಲ್ಲಿ ಹೊಂಟ್ರಿ? ದಾನಮ್ಗೆ ಹೊಂಟಿದ್ರಿ. ಎದಕ್ ಹೊಂಟ್ರಿ? ಏನೋ ಎಲ್ಲಾರು ಕೂಡ ಹೋಗೋಣ ಅಂದಾರೆ ಹೊಂಟಿದ್ವಿ. ಎದಕ್ಕೆ ಹೋಗಬೇಕಾಗಿತ್ತು ಅಂತಕ್ಕಂಥ ಮೊದಲು ನಾವು ಪರಾಮರ್ಶೆ ಮಾಡ್ಬೇಕಾಗಿತ್ತು. ಮುದುಕಿ ಹೇಳ್ತು, ಏ ತಮ್ಮ ಬಟ್ನ ಹೋಗಿ ಬಾಜಾರ್ದ ಒಂದು ಬದನಿಕಾಯಿ ತರೋಗೊತ್ತ ಹೇಳಿ. ಆದ ಪುಣ್ಯಾತ್ಮ ಚೌಕಾಶಿ ಮಾಡಿ ತಗೊಂಬ ಅಂತ ಹೇಳಿಲ್ಲ ಅಜ್ಜಿ. ಅಜ್ಜಿ ನಿನಗೆ ಮಕ್ಕಳು ಎಷ್ಟು ಮಂದಿ, ಅವ್ರದ್ದು ಮದುವೆ ಆಗೈತಿಲ್ಲ, ನಿಮ್ಮ ಆಸ್ತಿ ಎಟ್ಟ, ದಿನ ವ್ಯಾಪಾರ ಎಟ್ಟಾಕತಿ, ಇವೆಲ್ಲ ಕೇಳಿದ. ಸಂಜೆ ಆಗಿತ್ತಿದು ಎಲ್ಲ ಮುಗೀತು. ಬದ್ನಿಕಾಯಿ 1-2 ಕಿಲೋ ಕೂಡ ಅಂದ ಕೊಟ್ಲು. ಮನೆಗೆ ಹೋಗಿ ಮುದುಕಿ ಒಂದು ತಾಸು ಕೂತ್ ಹೋಡ್ರದ್ರಾಗ ಒಬ್ಬ ಉಣಾಟ್ ಬದನಿಕಾಯಿ ಪಲ್ಯ ಸಿಗ್ಲಿಲ್ಲ, ಎಲ್ಲ ಹುಳುಕತ್ತಿದ್ದು. ಮುದುಕಿ ಕೇಳ್ತು, ತಮ್ಮ ಚೌಕಾಶಿ ಮಾಡಿ ತಂದಿದಿಲ್ಲ ಬದನಿಕಾಯಿ ಅಂದ್ರೆ. ಅಜ್ಜಿನ ಚೌಕಾಶಿ ಮಾಡಿ ಏನ್ ಮಾಡಿದಿ? ಅಜ್ಜಿಗೆ 3 ಮಂದಿ ಮಕ್ಳು ಅದಾರೆ, ಅವ್ರ ಹೊಟ್ಟಿಲೆ 4-4 ಮಕ್ಳು ಹುಟ್ಟ್ಯಾವು, ಹಿಂಗೆಲ್ಲ. ಪುಣ್ಯಾತ್ಮ ನಿನಗ ಬದನಿಕಾಯಿ ಚೌಕಾಶಿ ಮಾಡಿ ತಗೋಮ್ಮ, ನಿನ್ನ ಮುದುಕಿ ಸುದ್ದಿ ತಗೊಂಡ್ ನೀ ಏನು ಮಾಡಾಮಿದ್ದೆ? ಅದಕ್ಕೆ ಬರಿತಾನೆ ಕಡ್ಕೊಳ ಮಡಿಯಪ್ಪ, ಬಂಗಾಲಿ ಸಂತಿ ಬಡು ಗಡಿ ಬಿಡಿ ಭ್ರಾಂತಿಗೆಟ್ಟ ತಿರುಗಬೇಡಿ ಎಲೆ ಕೋಡಿ ನಾಲ್ಕು ಬಾಜಾರೆಲ್ಲ ತಿರುಗಾಡಿ ಬೇಕಾದ ಕೊಂಡುಕೋ ಚೌಕಾಶಿ ಮಾಡಿ ಅಂತ ಕಡ್ಕೊಳ ಮಡಿವಾಳಪ್ಪ ಬರೀತ. ಇದು ಸಂತೆ ಐತಿಪ್ಪ, ಸಂತಿಗೆ ನಾವು ಬಂದಿದ್ದೀವಿ. ಈ ಸಂತಿ ಮುಗಿಸ್ಕೊಂಡು ಹೋಗೋದ್ರೊಳಗಾಗಿ ಒಂದಿಷ್ಟು ಪುಣ್ಯದ ಕರ್ಮಗಳನ್ನು ಮಾಡು, ಒಂದಿಷ್ಟು ಪುಣ್ಯದ ಕರ್ಮ ಮಾಡ. ಅಲ್ಲಿ ಈ ಸಾಧು ಬಂದು ಕಂಬಳಿ ಹಾಕೊಂಡು ಜೋಳಿಗೆ ಒಂದ್ ನಿತ್ತಪ್ಪ. ಮುದುಕಿ ಹೇಳ್ತು, ಏ ತಂಗಿ ಅಲ್ಲಿ ಹೊಂಟಾನ ಅವ್ನು ಸತ್ತದ ಹೆಣ ಒಯ್ಲತ್ತಾರ, ಎಲ್ಲಿ ಹೋಗ್ಕೊಂಡು ನೋಡ್ಕೊಂಬ ಅಂದ. ಸಾಧುಗ್ ತಲಿ ಕೆಡ್ಲಾಕೈತಿ, ಅವ್ನು ಸ್ವರ್ಗಕ್ಕೆ ಹೊಕ್ಕಾನ ನರಕಕ್ಕೆ ಹೊಕ್ಕಾನ ನೋಡ್ಕೊಂಬಾತ್. ಮುದುಕಿ ಹೇಳ್ತೈತಿ, ಈ ಹುಡುಗಿ ಏನ ಸುಂಬಳ ತಕೊಳಕ್ ಬರುದಿಲ್ಲ, ಈ ಹುಡುಗಿ ಹೋಗಿ ಏನು ಉತ್ತರ ಹೇಳ್ತೈತಿ, ನಾ 20 ವರ್ಷ ಆದ ಕಂಬಳಿ ಹೆಗಲಿ ಹಾಕೊಂಡು ಮನಿ ಬಾಗಲ ಮುಚ್ಚಿ ಈ ಕಡೆ ಬಂದಿ, ನನಗೇನ ಯಾವ್ದು ಸ್ವರ್ಗ ಗೊತ್ತಿಲ್ಲ ನರಕ ಗೊತ್ತಿಲ್ಲ, ಇದೇನು ಗದ್ಲ ಬತ್ತು ಅಂದ. ಹೋತ್ ಹುಡುಗಿ ಹಿಂಗ್ ಹೋಗಿ ಹಿಂಗ್ ಬಂದ್ ಬಿಡ್ತದ. ಯಾವ ಇವ್ರು ಸ್ವರ್ಗಕ್ಕೆ ಹೊಕ್ಕಾರತ್ ಹೇಳ್ತು. ಆ ಸಾಧು ಮುತ್ತೆ ಕೇಳ, ತಂಗಿ ಸ್ವರ್ಗಕ್ಕೆ ಹೊಕ್ಕಾನತ್ ಹೆಂಗ ನೀ ಹೇಳಿದಿ? ನೋಡ್ರಿ, ಊರಾನ ಮಂದಿ ಇನ್ನೊಂದ್ 4 ಒಪ್ಪತ್ತು ಬದುಕಬೇಕಾಗಿತ್ತು, ಊರಾಗ ಒಳ್ಳೆ ಧರ್ಮದ ಕಾರ್ಯ ನಡೀತಿದ್ದು, ಎಲ್ಲಾರ ಬಾಳಿಗೆ ಆಧಾರ ಸ್ತಂಭ ಆಗಿದ್ದ, ಇನ್ನೊಂದ್ 4 ಒಪ್ಪತ್ತು ಬದುಕಿದ್ರೆ ಚಲೋ ಆಕಿತ್ತ, ಜನ ಎಲ್ಲ ಹಾಡ್ಕೋತ ಅಳ್ಕೋತ ಹೊಂಟಿತ್ತ. ನಾ ತಿಳ್ಕೊಂಡೆ ಜನರ ಬಾಯಾಗ ಯಾವಾಗ ಉಳ್ದ ಅನ್ನೋದ್ರೆ ನೀವು ಸ್ವರ್ಗಕ್ಕೆ ಹೊಕ್ಕಾನ ತಿಳ್ಕೊಂಡಿನಿ ನಾನು. ಮತ್ತೊಂದು ಘಟನೆ ನಡೀತದ, ಅವನಿಗೆ ಹಚ್ಕೊಟ್ರಪ್ಪ. ನೋಡ್ಕೊಂಡ್ ಬಂದ್ ಹುಡುಗಿ ಹೇಳ್ತು, ಈ ಜನರ ಬಾಯಾಗ ಏನ್ ಉಳ್ದಿಲ್ಲ, ನೀವು ಹಲ್ಲಾಗ ಉಳ್ದಾನ ಅಂತ ಹೇಳ್ರು. ಹಲ್ಲಾಗ ಉಳ್ದವ್ರ ಎಲ್ಲಿ ಹೋಗ್ತಾರ ಗೊತ್ತಾಕತಿ. ಅದಕ್ಕೆ ಹೇಳಿದ್ರು ಜನರ ನಾಲಿಗೆ ಮೇಲಿರಬೇಕು, ಹಲ್ಲಿನೊಳಗಿರಬಾರದು. ಇದು ಬಸವಣ್ಣ ಮಾಡಿರ್ತಕ್ಕಂಥ ಈ ನಾಡಿಗೆ ಪುಣ್ಯ. ಅವೇನ್ ನಮ್ಗೆ ಹಿಂಗ ಇರ್ರಿತ್ತ, ನಮ್ಮ ಕನಸು ಸಹಿತ ಕಂಡಿಲ್ಲ. ನನ್ನ ಪುತ್ಳಿ ಕುಣಿಸ್ತಾರತ್ತ ದುಡ್ದಿಲ್ಲ, ನನ್ನ ಗುಡಿ ಕಟ್ತಾರತ್ತ ದುಡ್ದಿಲ್ಲ, ನಾಳೆ ನನ್ನ ಹಾಡಿ ಹರಿಸ್ತಾರತ್ತ ದುಡ್ದಿಲ್ಲ. ಈ ಸಮಾಜಕ್ಕಾಗಿ ನಾನೊಬ್ಬ ಬಂದೀನಿ, ನನ್ನ ಕರ್ತವ್ಯ ಏನದಲ್ಲ ಅದನ್ನು ಮಾಡಿ ಹೋಗಬೇಕಾಗಿತ್ತು. ಕೊನೆಯದು ನಾನು ಯಾರು, ನನ್ನ ಕೆಲಸನು ವಿಷಮ ಸಂಸಾರವಿದು ಕನಸೆಂದರಿ ಮಾರಮರ್ದನ ಶಂಭುಲಿಂಗನ ಒಲಿಸಿ ಗಂಭೀರ ಸುಖದೊಳಿ ಇರುವಂತಕ್ಕಂಥದನ್ನ ನಿಜಗುಂಡು ಹೇಳಿರ್ತಕ್ಕಂಥ ಮಾತ. ಅದಕ್ಕೆ ಪುಣ್ಯಾತ್ಮರೇ, ಆ ಮೈರಧ್ವಜನ ಎಡಕಿನ ಶರೀರದ ಸುದ್ದಿ ತಿಳ್ಕೊಂಡು ಓದ ಮಗನಿಗೆ ಕೊಡ್ತಾನ, ಪುನರ್ಜನ್ಮ ಆಗ್ತದ, ಅವನು ಕೂಡ ಭಗವಂತ ಕೃಪಾ ಮಾಡ್ತಾನ. ಅದಕ್ಕೆ ಬಂಧುಗಳು, ದಾಸೋಹ ಸೇವೆ ಮಾಡೋದು ಏನು ಅಂತ ಕೇಳಿದ್ರೆ ನಿಮ್ಮಲ್ಲಿ ಎಷ್ಟು ಸಾಧ್ಯದ, ಎಷ್ಟು ಸಾಧ್ಯದ. ಹಸಿದ ನಿಮ್ಮ ಬಾಗಿಲಿಗೆ ಬಂದ ಅಂದ್ರೆ ಅನ್ನ ಕೊಡೋ ಶಕ್ತಿ ಇತ್ತು ನೀಡ್ರಿ, ನೀಡದೆ ಇದ್ದಂತ ಶಕ್ತಿ ಇರ್ಲಿದ್ರೆ ಇದ್ದವ್ರ ಮನಿ ತೋರ್ಸ್ರಿ, ಇದ್ದವ್ರ ಮನಿ ತೋರ್ಸ್ರಿ. ಯಾಕಂತ ಕೇಳಿದ್ರೆ ಈ ಬದುಕನ್ನು ಸ್ವಾರ್ಥಕ ಮಾಡ್ಕೋಬೇಕಾದ್ರೆ ಕೊನೆ ಕ್ಷಣ ಒಂದು. ನೀವು ಕೈಕಾಲು ತೊಳ್ಕೊಂಡಿರ್ತೀರಿ ಬಚ್ಚಲದಾಗ, ತೊಳೆದಿರ್ತೀರಿಲ್ಲ, ಅಲ್ಲಿ ನೀರು ಹರ್ಕೋತ ಹೋಗ್ತತಿ, ಅಲ್ಲಿ ಒಂದು ಬಳ್ಳಿ ಹೇಳ್ತದ. ಸಿದ್ದೇಶ್ವರಪ್ಪಗಳು ಬರೀತಾರ ಬುಕ್ಕಿನಾಗ. ಯಾವ ಹೋಗಿ ಕೇಳಿದತ್ತ, ಮನುಷ್ಯ. ಬದುಕು ಹೆಂಗ, ಬದುಕಂದ್ರೆ ಏನ್ರಿ, ಬದುಕು ಸ್ವಾರ್ಥಕ್ಕೆ ಹೆಂಗ್ ಮಾಡ್ಕೊಳ್ಳೋದು, ಬದುಕು ಸ್ವಾರ್ಥಕ್ಕೆ ಹೆಂಗ್ ಮಾಡ್ಕೊಳ್ಳೋದು ಅಂದಾಗ ಆ ಮನುಷ್ಯ ಹೇಳಿದತ್ರಿ, ಬದುಕು ಸ್ವಾರ್ಥ ಮಾಡ್ಕೊಳ್ಳೋದಂದ್ರ ಶಿಸ್ತು ಕುಡಿದು ಮಸ್ತ್ ತಿನ್ನೋದು, ಒಂದ್ ನಾಲ್ಕೆರಡು ಹಡಿದ್ರಿ ಒಂದ್ ದಿವ್ಸ ಗೊಟ್ಟ ಕತ್ತು ಹೋಗಿ ಬಿಡುದು ಅಂದತ್ತು. ಅವಾಗ ಬಳ್ಳಿಗೆ ಹೋಗಿ ಮನುಷ್ಯ ಕೇಳಿದತ್ತ, ಬದುಕಂದ್ರೆ ಏನು ಅಂದಾಗ ಆ ಬಳ್ಳಿ ಹೇಳ್ತದ, ಈ ಬಳ್ಳಿ ಒಳಗೆ ಒಂದು ಸುಂದರವಾಗಿರ್ತಕ್ಕಂಥ ಹೂವು ಅರಳುತ್ತದ. ಯಾವಾಗ ಅರಳುತ್ತದ ಅಂತ ಕೇಳಿದ್ರೆ, ಲೋಕದ ಚೇಷ್ಟೆಗೆ ರವಿ ಬೀಜ, ಕರಣಂಗಳ ಚೇಷ್ಟೆಗೆ ಮನವೇ ಬೀಜ, ಎನಗುಳ್ಳುದೊಂದು ಮನ ನಿನಗೆ ಒಡಿವೆರಿಪಿದಾದರೆ ಬಬುಂಟೆ ಚೆನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಅಕ್ಕ ಮಾದೇವ. ಬಹಳ ಸುಂದರವಾದಂಥ ಒಂದೊಂದು ವಚನ ನೋಡ್ರಿ. ಕರ್ಣಕ್ಕೆ ಶೃಂಗಾರ ಯಾವುದು ಅಂತ ಕೇಳ್ತಾಳ ಅಕ್ಕ. ಕರ್ಣಕ್ಕೆ ಶೃಂಗಾರ, ಕಿವಿಗಳಿಗೆ ಶೃಂಗಾರ ಯಾವುದು? ಓಲೆ ಹಾಕೊಂಡ್ರೆ ಹೂ ಹಾಕೊಂಡ್ರೆ ಶೃಂಗಾರ ಅಲ್ಲತ್ತ. ಕರ್ಣಗಳಿಗೆ ಶೃಂಗಾರ ಯಾವುದು ಅಂತ ಕೇಳಿದ್ರೆ ಪುರಾತನರ ಸುಗೀತಗಳನ್ನ ಕೇಳುವುದು ಕರ್ಣಂಗೆ ಶೃಂಗಾರ ಅಂತಕ್ಕಂಥದ್ದು. ಅಂದ ಅದಕ್ಕೆ ಪುಣ್ಯಾತ್ಮರೇ ನಮ್ದು ಏನು ಅಂತ ಕೇಳಿದ್ರೆ ಆ ಬಳ್ಳಿ ಹೇಳ್ತತ, ನನ್ನ ಅರಳಲಿಕ್ಕೆ ಕಾರಣ ಆದವ ಸೂರ್ಯ ಬಂದಾಗ ಅರಳ್ತನು, ಅವ ಅಸ್ತಂಗ ಆತ ಆದಂದ್ರ ಬಾಡ್ತನು. ಅರಳಿ ಬಾಡುದ್ರ ಮಧ್ಯದೊಳಗ ಅರಳಿಲಿಕ್ಕೆ ಯಾವ ಕಾರಣ ಏನ, ಅವನ ಮುಡಿಯನ್ನ ಏರಿ ನನ್ನ ಬದುಕನ್ನು ಸ್ವಾರ್ಥಕ ಮಾಡ್ಕೊತನು ಅಂತಕ್ಕಂಥ ಅದು ಹೇಳ್ತದ ಪುಣ್ಯ. ಅದು ಹೇಳ್ತದ. ಅಮ್ಮಗ ಹೆಸರು ಬಂದದ್ದು ಏನು ಅಂತ ಕೇಳಿದ್ರೆ ದಾನೇಶ್ವರಿ ಅಂತಕ್ಕಂಥ ಹೆಸರು ಬರಬೇಕಾದ್ರೆ ಸುಮ್ಮನೆ ಎಲ್ಲ ಶರಣರ ಸಲುವಾಗಿ ದಾಸೋಹ ಸೇವೆನ ಹಮ್ಮಿಕೊಂಡ ಸಲುವಾಗಿನ ಇವತ್ತು ಅಂತ ಪದವಿಯನ್ನು ಸಿಕ್ಕದ ಪುಣ್ಯಾತ್ಮರೇ. ಅದಕ್ಕೆ ನಮ್ಮ ಬದುಕು ಹೇಗಾಗಬೇಕಂತ ಕೇಳಿದ್ರೆ ತಿರ್ಕೊಂಡು ತರುದು ಕರ್ಕೊಂಡು ಉಣುದು, ತಿರ್ಕೊಂಡು ತರುದು ಕರ್ಕೊಂಡು ಉಣತಕ್ಕಂಥ ವ್ಯವಧಾನ ನಮ್ದಾಯ್ತು ಅಂದ್ರೆ ಅವಾಗ ನಮ್ಮ ಬದುಕು ಏನಾಗ್ತದ, ಹಚ್ಚು ಹಸಿರಾಗ್ತದ, ಸುಜಲಾಂ ಸುಫಲಂ ಆಗ್ತದ, ಮನೆ ಮಂತ್ರಾಲಯ ಆಗ್ತದ. ಮನಸ್ಸು ವಿಶಾಲತೆ ಬೇಕು, ಒಂದಿಷ್ಟು ಹೃದಯ ವಿಶಾಲತೆ ಬೇಕು, ಮನಸ್ಸು ಪ್ರಸನ್ನತೆ ಬೇಕು, ತಲೆ ಶಾಂತಿ ಇರಬೇಕು. ಇಷ್ಟಿತ್ತಂದ್ರ ಜೀವನ ದರ್ಶನ ಆಗಿಬಿಡ್ತದ, ಮಹಾತ್ಮರ ದರ್ಶನ ಆಗ್ಲಿಕ್ಕೆ ಸಾಧ್ಯದ. ಒಂದು ವೇಳೆ ನಾವು ಹಂಗ ಚಂತನ ಅದನ್ನ ಸುತ್ತಾಕೋತ ಸುತ್ತಾಕೋತ ಕೂತಿದ್ದೆ ಅಂದ್ರೆ ಅದೇನು ಉಪಯೋಗಕ್ಕೆ ಬರದದ. ಅದಕ್ಕೆ ಪುಣ್ಯಾತ್ಮರ 8 ದಿನಗಳ ಪರ್ಯಂತರವಾಗಿ ನಿಮಗೆ ಅಮ್ಮವರೆಲ್ಲ ಪ್ರವಚನ ಹೇಳ್ಯಾರಿಲ್ರಿ. ಬ್ಯಾಸರ ಬಂದಿತ್ರ ಬಿಟ್ಟು ಬಿಡ್ತಂಡ್ರಿ ಮತ್ತ. ಅಮ್ಮಾರು ಪ್ರವಚನ ಹೇಳ್ಯಾರಿಲ್ರಿ. ನಮ್ಮದು ಒಂದು ಗಾಡಿ ಕೆಡ್ತದ್ರಿ, ನಮ್ಮ ವಕೀಲರು ಕಾರ್ ಗಾಡಿ ಕೆಡಿತಂದ್ರ ಎಲ್ಲಿ ಬಿಡ್ತೀರಿ? ನಿಮ್ಗೆ ಗೊತ್ತಿಲ್ಲ ಬಿಡು ಪಾಪ, ನೀವು ಗಾಡಿ ಹೊಡೆಯೋದು ಎಲ್ಲಿ ಬಿಡ್ತೀರಿ? ಗ್ಯಾರೇಜ್. ಗ್ಯಾರೇಜ್ದಾಗ ಮೇಸ್ತ್ರಿ ಇರ್ತಾನ, ಅದನ್ನೆಲ್ಲ ವ್ಯವಸ್ಥಿತ ರಿಪೇರಿ ಮಾಡ್ತಾನ. ಇನ್ನು ಬೇಕಾದಂಗ ಮತ್ತೆ ವರ್ಷ ಹೊಡೀರಿ ನೀವು, ಏನಾಗೋದಿಲ್ಲ ಅಂತಾರೆ. ಮತ್ ಈ ಗಾಡಿ ಕೆಡಿತಂದ್ರಿ, ಈ ಗಾಡಿ ಕೆಡ್ತಂದ್ರ ದವಾಖಾನೆಗೆ ಸಹಿತ ಸಾಧ್ಯ ಆಗೋದಿಲ್ಲ. ಈ ಗಾಡಿ ಕೆಟ್ಟಾಗ ಅಲ್ಲಿ ಹಂಗೊಬ್ಬ ಮೆಕ್ಯಾನಿಕಲ್ ಅದಲ್ಲ, ಇಲ್ಲಿ ಅಧ್ಯಾತ್ಮ ಈ ಥಿಯೇಟರ್ದೊಳಗೆ ಇಲ್ಲಿ ಮೆಕ್ಯಾನಿಕ್ ಇವ್ರು ಕೂತಾರ, ನಿಮ್ ತಲೆ ಶುದ್ಧ ಮಾಡ್ತಾರ. ನಿಮ್ 8 ದಿವಸ ನಿಮ್ ತಲೆ ಶುದ್ಧ ಮಾಡಿ. ಯಾಕಂತ ಕೇಳಿದ್ರೆ ಇವ್ರು ಹೇಳಿರ್ತಕ್ಕಂಥ ಮಾತುಗಳು ಎಲ್ಲಿ ಬೀಳ್ಬೇಕು ಅನ್ನೋ ಮಾತು ಹೇಳಿ ಮುಗಿಸ್ಬಿಡ್ತಾನ. ಹೆಂಡತಿ ನೀರಿಗೆ ಹೊಂಟಿಳತ್ತ, ಗಂಡ ಹೊರಗೆ ಕೂತಿ ಸ್ಪಟ್ ಏನೋ ಆಡ್ತಿದ್ದತ್ತ. ನೋಡ್ರಿ, ಒಲಿ ಮೇಲೆ ಹಾಲಿಟ್ಟೇನಿ, ಉಕ್ಕು ಬರಾಕತ್ತ ಬಾಯಿ ತೆರೆ ಅಂತ ಹೇಳಿಳ.
ನಿಮಗ್ ಗೊತ್ತಾಗೈತಿ, ಬಹಳ ಬೆರಿಕಿ ಮಂದಿ ನೀವು. ಸ್ವಾಮಿ ಎಷ್ಟು ಅಭ್ಯಾಸ ಮಾಡಿ ಬಂದಾನವ್ರು ಅವನಕ ಒಂದು ಮುಂದೆ ಅದೇತಂದ, ಹೌದಿಲ್ಲ? ಇರ್ಲಿ ಪುಣ್ಯಾತ್ಮರೇ, ಅದಕ್ಕ ನಿಮಗ್ ಗೊತ್ತಾದನ್ನ ಹೇಳೋದ ಬೇಕಾಗಿಲ್ಲ. ರಂಗೋಲಿ ಹಾಕ್ತೇಳಿ ಹೆಣ್ಮಗಳ ದೊಡ್ಡ ಸೆರಗ ಹಿಂದೆ ಬಿಟ್ಟಿದ್ಲು, ಮುಂದೆ ಭಾರಿ ಭಾರಿ ರಂಗೋಲಿ ಹಾಕಾಕತ್ತಿಳು. ಅದು ಹಂಗ ಕಸ ಹೊಡೆದ ಹೊಡಿತಿತ್ತು, ಕಸ ಹೊಡೆದ ಹೊಡಿತು. ಹಂಗ ಪುಣ್ಯಾತ್ಮರೇ, ಅಧ್ಯಾತ್ಮ ಅಂತಕ್ಕಂಥದ್ದು ರಂಗೋಲಿ, ಮರು ಅಂತಕ್ಕಂಥದ್ದು ಸೆರಗ. ನೀವು ಹಂಗ ಮರವಿನ ಸೆರಗ ಎಳ್ಯಾಕತ್ತೀರಂದ್ರ ಅದು ರಂಗೋಲಿ ಅಳಿಸಿ ಹೋಗ್ತದ. ಆ ತಾಯಿ 8 ದಿನಗಳ ಪರ್ಯಂತರವಾಗಿ ನಿಮ್ಗೆ ಅಧ್ಯಾತ್ಮದ ಸಿವಿಊಟವನ್ನು ಸಾಕೆನಿಸದ, ಬೇರೊಂದನ್ನು ಬೇಕೆನಿಸದ. ಒಮ್ಮೆ ಸುಖ ಆತಂದ್ರ ಮತ್ತೊಮ್ಮೆ ದುಃಖದ ಅನುಭವ ಆಗ್ಬರತ್ತ. ಅಂತ ಸುಖದ ಸಲುವಾಗಿ ಶರಣರು ಬಡದಾಡ್ಯಾರ. ನಾವೆಲ್ಲ ತಿಳ್ಕೊಂಡಿದ್ವು, ಅಲ್ಲಿ ಸುಖ ಐತಿ, ಇಲ್ಲಿ ಸುಖ ಐತಿ, ಎಲ್ಲೇ ಕಡೆ ಹುಡುಕಾಡಿದ್ವು. ನಾಯಿ ಸುಖ ಇದ್ರಾಗ ರಕ್ತ ಬರ್ತ ತಿಳ್ಕೊಂಡು ಎಲ್ಲವನ್ನ ಗೇರಿ ಹೊರತಾಕಿರ ತನ್ನ ರಕ್ತ ತಾನು ಕೊಡ್ದದ. ಆದ್ರೆ ಎಲ್ಲಿದ್ ಬರತೈತಿ ವಿಚಾರ ಮಾಡಿಲ್ಲ. ನಮ್ಮಲ್ಲಿ ಐತಿ ಪುಣ್ಯಾತ್ಮರೇ ಈ ಸಂತೋಷ, ಸುಖ, ನೆಮ್ಮದಿ ಅಂಗಡ್ಯಾಗ ತರುದಲ್ಲ, ಇಟ್ಟು ಮಾರೋದಲ್ಲ, ಹೊತ್ಕೊಂಡು ತರು ತಿರುಗುದಲ್ಲ. ಅದು ಎಲ್ಲಿ ಐತಿ ಅಂತ ಕೇಳಿದ್ರೆ ದೇವ ಹಾಯ್ ತುಜಾಪಾಸಿ ಜಾಗ ಚುಕ್ಕಲಾಸಿ. ದೇವ್ರ ನಿಮ್ಮತ್ತಿಲ್ಲದಾನ. ಆದ್ರ ಹುಡುಕ್ಯಾಡ್ ನೋಡ್ಬೇಕಾದ್ರೆ ಒಬ್ಬ ಇಂಥ ಗುರು ನಿಮಗೆ ಬೇಕಾಗ್ತದ. ಅಂತ ದಾಸೋಹ ಸೇವೆಯನ್ನು ನೀವು ಮಾಡಬೇಕಾಗ್ತದ. ಯಾವಾಗ ದಾಸೋಹ ಮಾಡೋ ಭಾವನೆ ಬರ್ತದ, ಅವಾಗ ಆ ದೇವರು ದಾಸತ್ವಕ್ಕೆ ಒಲಿದು ಬರ್ತಾನ. ಈ ಕಿಂಕರ ಆಗೋದು ಬಹಳ ಚಲೋ, ಶಂಕರ ಆಗೋದು ಉಪಯೋಗ ಇಲ್ಲ. ಮೊದಲು ಕಿಂಕರತ್ವ ಭಾವ ನಮ್ಮಲ್ಲಿ ಬಂತಂದ್ರ ಆ ಬದುಕು ಹಸನಾಗ್ತತಿ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಈ ದಾಸೋಹದ ವಿಷಯದ ಮೇಲೆ ಇವತ್ತಿನ ಚಿಂತನ ನಮ್ಮ ಮತಿಗೆ ಹೊಳೆದಷ್ಟು ನನಗೆಷ್ಟು ಆ ಭಗವಂತ ಸಿದ್ದರಾಮೇಶ್ವರ ಅಜ್ಜ ನನ್ನ ಮಸ್ತಕಗಳ ಕೂತ ಎಷ್ಟನ್ನ ನುಡಿಸ್ಯಾನ ಅಟ್ಟ ನುಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡೇನೆ ಪುಣ್ಯಾತ್ಮರೇ. ನೀ ನಿತ್ತ ಏನು ತಕ್ಕ ನೀ ನುಡಿಸಿದಂತೆ ನುಡಿಯು ವೀಣೇಶ್ವರ ನಾನು. ಯಾಕಂತ ಕೇಳಿದ್ರೆ ಅವೆಲ್ಲ ತತ್ವನ ಎಷ್ಟು ಓದಿದ್ರು ಕೂಡ ಕಡಿಮೆ ಅದ, ಎಷ್ಟು ತಿರುಗಿದ್ರು ಕೂಡ ಕಡಿಮೆ ಅದ. ಇದು ಸಮುದ್ರದೊಳಗಿಂದ ಒಂದು ಬಗಸಿ ತಗೊಂಡಂಗೈತಿ ಪುಣ್ಯಾತ್ಮರೇ ಅಧ್ಯಾತ್ಮ ಕ್ಷೇತ್ರ. ನನಗೆ ಒಂದು ಖುಷಿ ಏನು ಅಂತ ಕೇಳಿದ್ರೆ ಕೊಡೋದು, ನನಗೆ ಒಂದು ಖುಷಿ ಏನು ಅಂತ ಕೇಳಿದ್ರೆ, ಇಲ್ಲಿ ನಾನು ಆ ಕಡೆ ಕನ್ನಡ ಶಾಲೆ ಒಳಗೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಅಲ್ಲಿ ಬಂದಿನಿ. ಅಲ್ಲಿ ಎಲ್ಲ ನಮ್ಮ ತಾಯಿಂದ್ರ ಇಟ್ಟು ಸೇರೆ ಬಿಟ್ಟಿದ್ರು, ಅಲ್ಲಿ ನಮ್ಮ ತಾಯಿಂದ್ರ ಇಷ್ಟು ಸೇರೆ ಬಿಟ್ಟಿದ್ರು. ಮತ್ತೆ ಇಲ್ಲಿ ಬಂದಿನಿ, ಅದಕ್ಕಿಂತ ಹೆಚ್ಚು ಜನ ಇಲ್ಲಿ ತಾಯಿಂದ್ರ ಸೇರ್ಯಾರ. ಇಂಥ ಒಂದು ಅಧ್ಯಾತ್ಮ ಕ್ಷೇತ್ರ. ಎಜಗಪ್ಪ ಒಂದಿಟ್ಟು ಜರ ಕೊಡು, ಒಂದ್ ಮಾತನ್ನ ಹೇಳ್ತೇನೆ ನಿಮ್ಗೆ. ಇಲ್ಲಿ ಕೂಡ ಅಷ್ಟು ಜನ ಸಮೃದ್ಧ ಸೇರ್ಕೊಂಡಿರಿ. ಯಾವಾಗ ಪುಣ್ಯಾತ್ಮರೇ ತಾಯಂದಿರು ಈ ಅಧ್ಯಾತ್ಮ ಲೋಕಕ್ಕೆ ಬರ್ತೀರಿ, ಅವಾಗ ರಾಮರಾಜ್ಯ ಆಗ್ಲಿಕ್ಕೆ ಸಾಧ್ಯದ, ಬಸವಣ್ಣನ ಕನಸನ್ನು ನನಸು ಮಾಡ್ಕೊಳ್ಳಕ್ಕೆ ಸಾಧ್ಯದ ಅಂತಕ್ಕಂಥದ್ದನ್ನು ನಾವು ಅರ್ಥಕೋಬೇಕಾಗೈತಿ. ಅದಕ್ಕೆ ನಿಮ್ಮೆಲ್ಲರಲ್ಲಿ ಒಂದು ಪ್ರೀತಿ ಕಳಕಳಿ, ನಮ್ಮೆಲ್ಲ ಇಲ್ಲಿ ಬಳಗ ಬಹಳ ಕೂಡಿರಿ. ನೀವೆಲ್ಲರೂ ಒಂದೇ ಒಂದು ಕೆಲಸ ಏನ್ ಮಾಡೋದು ಅಂತ ಕೇಳಿದ್ರೆ, ಒಂದಿಷ್ಟು ತಿಂಗಳದಾಗೋ ಹುಣ್ಣಿಮೆಗೆ ಅಮಾಸೆಗೆ ಒತ್ತಟ್ಟೆಲ್ಲ ನಿಮ್ಮ ಅಕ್ಕನ ಬಳಗದವ್ರು ಸೇರೋದು, ಅಕ್ಕಮಾದೇವದೊಂದು ಫೋಟೋ ಇಡೋದು, ನಿಮ್ಗೆ ಏನು ಹಾಡ ಬರ್ತಾರ ಹಾಡ ಹಾಡೋದು, ವಚನ ಬರ್ತಂದ್ರ ವಚನ ಹೇಳೋದು, ಊರೊಳಗೆ ಒಂದು ಸತ್ಸಂಗ ಅಂತಕ್ಕಂಥ ನಿರ್ಮಾಣ ಮಾಡಿ ನಿಮ್ಮಿಂದ ಆರಂಭ ಆಯ್ತಂದ್ರ ಅಮ್ಮವರು ಬಂದು ಇಲ್ಲಿ ಪ್ರವಚನ ಮಾಡಿದ ಸ್ವಾರ್ಥಕ್ಕಾಗ್ತದ, ಅವ್ರಿಗೆ ನೀವು ಕೊಡುಗೆಯನ್ನು ಕೊಟ್ಟಂಗ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಯಾಕಂತ ಕೇಳಿದ್ರೆ ತಿಂದುಂಡು ತಿರುಗುವ ಚಂಡಾಳಿ ದೇಹಕ್ಕೆ ದಂಡಿಸು ಎಲೆ ಮನವ ಅಂತ ಹೇಳ್ಯಾರ.
ಈಗೇನ್ ಕಾಲ್ ಹೋಗ್ಯಾವ ಬಹಳ ಚಲೋ ಅದಾವ, ಮುಂದೆ ಬರೋ ಚಲೋ ಅಂತ ಕುಂದ್ರಬೇಡ ನೀವು. ಅದಕ್ಕ ಮುಂಡಿಗೆ ಒಳಗೆ ಹೇಳ್ಯಾರ ಬಬಲಾದೇವ್ರ, ಮುಂಡಿಗೆ ಅಂದ್ರ ಈ ಒಂದು ಈ ಲೋಕದ ಎತ್ತದಕ್ಕ ಮುಂಡಿಗೆ ಎತ್ತದು ಪೈಲ್ವಾನ್ ಅಂತಾರ. ಈ ಮುಂಡಿಗೆ ಪದ ಅಂದ್ರ ಅದನ್ನ ಬಿಡಿಸಿ ಹೇಳಾವಾಗ ಅವ ಬಹಳ ವಿದ್ವಾನ್ ಅಂತಾರ. ಅದಕ್ಕ ಆವತ್ ಹೇಳ್ಯಾರ ಬಬಲಾದೇವ್ರ, ಹಗರ ಕಾಲ ಜಗಕ ಬಂತಣ್ಣ, ಹಗ ಹರಣ ಕೋಪ ಜಗದ ಪ್ರಾಣಿ ಮೇಲೆ ತನ್ನ ಕನಕ ಹೊನ್ನ ಹೆಣ್ಣಿಗಾಗಿ ಸೊನಗನಂತೆ ತಿರುಗುವರನ್ನ ಬಲ್ಲಿದ ಶರಣರು ಉಳಿವಿ ಬಿಟ್ಟು ಹೋಗುತ್ತಾರಣ್ಣ. ಹುಲ್ಲ ಕಲ್ಲಿಗೆ ಜಗಳತ್ತಿತ್ತಣ್ಣ, ಹುಲ್ಲೆದ್ದು ಪಡಿಯುವಾಗ ಕಲ್ಲು ಪುಡಿ ಪುಡಿ ಆಯ್ತಣ್ಣ, ಕಲ್ಲು ಕೋಳಿಗಳು ಕೂಗುತ್ತಾವು ಇನ್ನು ಕೇಳ ಜಗದಾಟಣ್ಣ ಅಂತ ಹೇಳ್ಯಾರ. ಈಗೆಲ್ಲ ಕೂಗಾಕತ್ಯಾವ. ಇವ್ರು ಏನ ಕಂಡಿಡ್ದಾರ ಅಂದ್ರೆ ಬಿ ಮೊಬೈಲ್ ಕಂಡಿರ್ಲಿ, ವಿಮಾನ ಕಂಡು ಏನ ಕಂಡಿಡ್ದಾರ ಅಂದ್ರೆ ಮೊದಲು ಮಹಾತ್ಮರು ಬಳಸಿ ಬಿಟ್ಟದನ್ನ ಹಿಡ್ದಾರ ಇವ್ರು. ಅಂತರ್ವಾಣಿ ಮೂಲಕ ಮಹಾತ್ಮರು ಮಾತಾಡ್ತಿರತ್ತ. ಸೀತಾನದಿ ಕಾಲಕ್ಕೆ ರಾವಣ ಪುಷ್ಪಕ್ಕೆ ಮಾಡಿ ತಂದಿದಿಲ್ರಿ, ಮತ್ತ ಅವಾಗಿತ್ತಂದ್ರೆ ಹೆಂಗ ಅವೆಲ್ಲಾನು ಅದಾವ. ಆದ್ರೆ ನಮ್ಮ ಇತಿಹಾಸವನ್ನು ಓದಬೇಕು, ನಾವು ಅದನ್ನು ಬೆಳೆಸ್ಬೇಕು, ಉಳಿಸ್ಬೇಕು. ನಾನು ಒಂದೇ ಕಳಕಳಿವೇನಂತ ಹೇಳ್ತೀನಿ, ನೀವೇನ್ ನಮಗೆ ದೊಡ್ಡ ಕೊಡುಗೆ ಕೊಡೋದು ಬೇಕಾಗಿಲ್ಲ. ನಿಮ್ಮೂರೊಳಗೆ ಹುಣ್ಣಿಮೆಗಿರೆ ಮಾಡ್ರಿ, ಯಾವಾಗರೆ ಮಾಡ್ರಿ, ನಿಮ್ಗೆ ಹೆಂಗ ಅನುಕೂಲ ಇರ್ತೈತಿ ಒಂದು ಸತ್ಸಂಗ ಮಾಡ್ರಿ. ಯಾರ ಸ್ವಾಮಿಗಳು ಬೇಕು, ಮಹಾತ್ಮರು ಬೇಕು, ಪ್ರವಚನ ನಾವ ಹೇಳ್ಬೇಕತ್ತೇನಿಲ್ಲ, ಇವರೇ ಹೇಳ್ಬೇಕತ್ತಿಲ್ಲ. ಯಾರಿಗೆ ಹೇಳಾಕ್ ಬರ್ತೈತೆ ಅವ್ರೆಲ್ಲರೂ ಪ್ರವಚನ ಹೇಳ್ಬೋದು, ಖರೆ ಎಲ್ಲಾರು ಕೇಳೋಂಗ್ ಹೇಳ್ಬೇಕು. ಪ್ರವಚನ ಯಾರು ಬೇಕಾದ್ರೂ ಹೇಳ್ಬೋದು, ಖರೆ ಎಲ್ಲರಿಗೂ ಕೇಳೋಂಗ್ ಹೇಳ್ಬೇಕು, ತಿಳಿಯಂಗ್ ಹೇಳ್ಬೇಕು. ಮತ್ತಿಲ್ರಿ ನಮ್ದೊಂದು ಸೀಮೆ ಐತ್ರಿ, ಈ ಸೀಮೆ ಹಚ್ಚಕ್ ಹೋಗಂಗಿಲ್ಲ, ಇಚ್ಚಕ್ ಹೋಗಿಲ್ಲ ಅಂದ್ರೆ ಆ ಸೀಮೆ ಮಂದಿ ಅಟ್ಟ ಕುಂದ್ರಲಕತ್ತೈತಿ, ಸೀಮೆ ಇಲ್ದವ್ರು ಹೊಟ್ಟು ಹೋಗ್ಲಕತ್ತಿ. ಆದ್ರೆ ಇವತ್ತು ನೀವು ತೆಲಸಂಗ ಗ್ರಾಮದಾಗ ಏನ್ ಮಾಡಿರಿ, ಆ ಸೀಮೆಯನ್ನ ಕಿತ್ತೊಗೆದು ನಿಜವಾಗಿರ್ತಕ್ಕಂಥ ಬಸವಣ್ಣನ ತತ್ವವನ್ನ ನಾನು ಕಂಡುದು ತೆಲಸಂಗ ಗ್ರಾಮದ ವೇದಿಕೆ ಮೇಲೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಪುಣ್ಯಾತ್ಮರೇ, ನಿಮ್ಮೆಲ್ಲರಿಗೆ ಅಮ್ಮವರು ಬಹಳ ಅದ್ಭುತವಾಗಿರ್ತಕ್ಕಂಥ ಈ ನಮ್ಮ ನಾಡಿನೊಳಗೆ ಸಾಧನೆಯನ್ನು ಮಾಡೋದ್ರ ಜೊತೆಯಾಗಿ ನಮ್ಮ ಒಂದು ಈ ನಾಡಿನ ಶರಣರ ನಾಡಿನ ಕೀರ್ತಿಯನ್ನ ಅದಕ್ಕೆ ಪುಣ್ಯಾತ್ಮರೇ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ನೀವೆಲ್ಲರೂ ಬಿಜಾಪುರ ಬಸ್ ಮಿರಜ್ಗೆ ಹೋಗೋತ್ ನೀವು ನೋಡ್ಯಾರೇನು? ನೋಡೇರಿ? ಅಲ್ಲಿ ಒಂದು ಬೋರ್ಡ್ ಬರ್ದಿರ್ತಾರೆ, ಏನ್ ಬರ್ದಿರ್ತಾರ್ರಿ? ಮತ್ ನೋಡೇನಂದ್ರಲ್ಲ, ಶರಣರ ನಾಡಿನಿಂದ ವೈದ್ಯರ ನಾಡಿಗೆ ತೆಗಿತಾರ. ಅದಕ್ಕೆ ಆ ಬೋರ್ಡ ಅಕಸ್ಮಾತ್ ಗುಲ್ಬರ್ಗ, ವಿಜಯಪುರ ಆ ಕಡೆ ಸುರ್ಪುರ್ ಸೈಡ್ ಬಸ್ ಮಿರಜ್ಗೆ ಹೋಗೋ ಕಾಲಕ್ಕ ನನಗೊಂದು ಹುಚ್ಚು ಬಾಳ, ಯಾವ ಗಾಡಿ ಮೇಲೆ ಯಾವ ದೇವರ ಹೆಸರು ಬರ್ದಾರ, ಯಾವ ಶರಣರ ಹೆಸರು ಬರ್ದಾರ, ಯಾವ ಫೋಟೋಗಳು ಎಲ್ಲೆಲ್ಲಿ ಹಚ್ಚಾರ. ಯಾಕಂತ ಕೇಳಿದ್ರ ನಮ್ ಬಿಜಾಪುರ ಶಿವಪುತ್ರಪ್ಪಗಳು ಒಮ್ಮೆ ಹೇಳ್ರಿ, ಫೋಟೋ ಕೊಡ್ರಪ್ಪಗಳು ನಿಮ್ಮ ಜಾಹೀರಾತ್ ಹಾಕ್ತೇವೆ, ಜಾತ್ರೆ ಮುಗಿದ ಬಳಿಕ ಆ ಫೋಟೋ ಎಲ್ಲಿ ಹೋಗಿತ್ತಿರಿ ಗೊತ್ತಿಲ್ಲ, ಹಾಕ್ಬಿಡತ್ತಿರೋ. ಅಷ್ಟೇ ಕಡ್ಡಾಯವಾಗಿ ಅದನ್ನು ಬಳಸ್ತಕ್ಕಂಥ ವ್ಯವಧಾನ ನಿಮ್ಮದಾಗಬೇಕು. ಅದಕ್ಕೆ ಪುಣ್ಯಾತ್ಮರೇ, ಶರಣರ ನಾಡಿನಿಂದ ಅಮ್ಮವ್ರು ನಮಗೆ ಎದಕ್ಕೆ ಬಂದಾರ ಅಂತ ಕೇಳಿದ್ರೆ ಭಕ್ತಿ ಪಾಠವನ್ನು ಕಲಿಸ್ಲಿಕ್ಕೆ ಬಂದಾರ, ದಾಸೋಹ ಸೇವೆಯನ್ನ ತಿಳಿಸ್ಲಿಕ್ಕೆ ಬಂದಾರ. ಅದಕ್ಕೆ 8 ದಿನಗಳ ಪರ್ಯಂತ ಅವ್ರ ಅದ್ಭುತವಾಗಿರ್ತಕ್ಕಂಥ ಸುಮಧುರ ನುಡಿಗಳನ್ನು ತಾವೆಲ್ಲ ಕೇಳಿರಿ. ಕೇಳಿದ್ದನ್ನ ನಿಮ್ಮ ಜೀವನದಾಗ ಉಳಿಸ್ಕೋರಿ. ಮುದುಕಿ ಕೌದಿ ಹೊಲದಂಗ ಮಾಡಬೇಡ್ರಿ. ದಾರಕ್ಕೆ ಗಂಟು ಹಾಕಲಾರ್ದ ಹೊಲದ ಹೊಲದ ಮತ್ತೆ ಜಗ್ಗಿ ನೋಡೋಟಿಗೆ ಫಳ ಫಳ ಬಿಚ್ಚಿ ಬಿದ್ದು ಅನ್ನಂಗ ಆಗಬಾರ್ದು. ಅವ್ರೇನ್ ಹೇಳ್ಯಾರೋ ಇಲ್ಲಿ ತನಕ ಅದನ್ನು ಪಾಲನೆ ಮಾಡ್ರಿ. ಇನ್ನು ನಾನು ಹೇಳಿರ್ತಕ್ಕಂಥದ್ದು ನಿಮ್ಗೆ ಎಷ್ಟು ಇದ್ರಾಗ ಹಿಡಿಸ್ತಾವ ಇಟ್ಕೋರಿ. ಅಕಸ್ಮಾತ್ ಹಿಡಿಸಲಾರದ ಮಾತ ನಾ ಕೆಳಗೆ ಸ್ಟೇಜ್ ಎಳೆಯನ್ನ ಕೊಟ್ಬಿಡ್ರಿ, ಇಲ್ಲೇ ಕೊಡ್ಬೇಡ್ರಿ ಮತ್ತೆ. ಅದಕ್ಕೆ ಅಂತ ಸದ್ಬುದ್ಧಿನ ಸಿದ್ದರಾಮೇಶ್ವರರು ಅದ್ಭುತವಾಗಿರ್ತಕ್ಕಂಥ ಒಂದ್ ಮಾತನ್ನು ಹೇಳ್ತಾ ಇದ್ದೀನಿ. ಸಿದ್ದರಾಮೇಶ್ವರರು ಕೆರೆ ಕೆಲಸವನ್ನು ಮಾಡಿಸ್ತಿರತ್ ಎಲ್ಲಿ? ಸೊಲ್ಲಾಪುರದಲ್ಲಿ. ನಮ್ಮ ಸಿದ್ಧಾಟಿಗೊಳಗೆ ಮಾಧುಲಿಂಗರಲ್ಲಿ ಹೋಗ್ತಾರೆ.
ಅಲ್ಲಿ ಮಾಧುಲಿಂಗ ಹೋದಂತ ಸಂದರ್ಭದೊಳಗ ಏನು ಅಂತ ಕೇಳಿದ್ರೆ ಹೋಗಿ ಸಿದ್ದರಾಮರಿಗೆ ಹೇಳ್ತಾರ, ಯಾರೋ ಒಬ್ರು ಸತ್ಪುರುಷರು ಬಂದಾರ, ಹೆಗಲಿಗೆ ಕಂಬಳದ, ಬಗಲಿಗೆ ಬಂಡಾರ ಬರಣದ, ಕೈ ಒಳಗೊಂದು ಬೆತ್ತಾದ, ಏನೋ ಮಾಡಕತ್ರ ಎಟ್ಟೆ ನೀರು ಕೆರೆಗೆ ಬೀಳದಂತ ಸಂದರ್ಭದೊಳಗ ಆ ಮಾಸಿದ್ದಪ್ಪ ಹೋಗಿ ಅಲ್ಲಿ ಹಡ್ಡದು ಗುದಲಿ ಹಡ್ತಿತ್ತು, ಸನಿಕೆ ತುಂಬುತ್ತಿತ್ತು, ಬುಟ್ಟಿ ಒಯ್ತಿತ್ತು. ಆಗ ನೀರು ಬಂದು ಯಾವಾಗ ಬಿದ್ದು ಅಲ್ಲಿ ಆ ಕೆರೆಗೆ, ಅವಾಗ ಸೊಲ್ಲಾಪುರ ಸಿದ್ದರಾಮನ ಬಾಜುಕನ ಮಾಧುಲಿಂಗನ ಗುಡಿ ನಿರ್ಮಾಣದ ಪುಣ್ಯಾತ ನಮ್ಮ ಸಿದ್ಧಾರ್ಥಗಳಿಗೆ ಬರ್ತದ. ಅಂದ್ರೆ ಇವರೆಲ್ಲರೂ ಬಂದದ್ದು ಎದಕ್ಕಾತ ಕೇಳಿದ್ರೆ ಉಪಕಾರವನ್ನು ಸ್ಮರಿಸಿ ಲೋಕಕ್ಕಾಗಿ ಒಳಿತನ್ನು ಮಾಡೋ ಸಲುವಾಗಿ ಬಂದಾರ. ನೀವೆಲ್ಲರೂ ಪರಮಾತ್ಮನ ಮಕ್ಕಳಿದ್ದೀರಿ ಪುಣ್ಯಾತ್ಮರೇ. ಇಲ್ಲಿ ಯಾವ್ದು ಜಾತಿ ಕುಲ ಬಸವಣ್ಣ ಹೇಳಿದಂಗ ಯಾರ್ಯಾರು ಏನೇನೋ ಒಂದು ಉದ್ಯೋಗ ಮಾಡ್ತಾರ ಅದನ್ನ ಹೆಸರಿಟ್ಕೊಂಡು ಬಂದಿದ್ದೀವಿ. ನಾವೇನ್ ಟಪಾಲ್ ಹಾಕಿಲ್ಲ ನಮಗೆ ಇಲ್ಲೇ ಹುಡ್ಸತ್ತೇಳಿ ಏನ್ ಹಾಕಿ ಬಂದಿದ್ದೀರಿ, ಅದೆಲ್ಲವನ್ನ ಮರಿತು ಪುಣ್ಯಾತ್ಮರೇ. ನಿಜವಾಗಿರ್ತಕ್ಕಂಥ ಇದನ್ನೇ ಧರಿಸ್ಬೇಕು ಇದನ್ನೇ ಬಿಡಬೇಕು ಅಂತ ಯಾವುದೂ ಕಟ್ಟಳೆ ಇಲ್ಲ. ನಾನು ಒಂದು ಕೊನೆ ಮಾತು ಹೇಳ್ತೇನೆ, ನಿನ್ನ ಧರ್ಮವನ್ನು ನೀನು ಪ್ರೀತಿಸು, ಧರ್ಮವನ್ನ ಪ್ರತಿ ಎಲ್ಲ ಧರ್ಮವನ್ನ ನೀನು ಪ್ರೀತಿಸು, ನಿನ್ನ ಧರ್ಮನೇ ಆರಾಧಿಸು ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿ ತನ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ, ಬಹುತೇಕ ನಾನು ಬಹಳ ಒತ್ತಡದಾಗಿದ್ನಿ. ನಮ್ಮ ವಕೀಲರು ಬಹಳ ಎಲ್ಲರಿಗೂ ಒಬ್ಬರ ಕಡೆಯಿಂದ ಒಬ್ಬರ ಕಡೆ ಫೋನ್ ಹಚ್ಕೋತ ಹಚ್ಕೋತ ದಯವಿಟ್ಟು ಗೋಕಾಕದಾಗ ನಾನು ಬೆಳಗಿನ 2 ಗಂಟೆ ತನ ಇದ್ನಿ. ಅಲ್ಲಿಂದ ಮತ್ತೆ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿ ಸುಳ್ಳಳ್ಳಿ ಕಡೆ ಓಡಿ ಬಂದೀನಿ. ಬಹಳ ಒತ್ತಡ ಆಗ್ಲತ್ತೈತಿ ತಿಳ್ಕೊಂಡು ನೀವೇನು ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಟಿರಿ ಪುಣ್ಯಾತ್ಮರೇ. ನಾನು ಒಂದೇ ಮಾತು ಹೇಳ್ತೇನೆ, ಏನು ದೊಡ್ಡ ಮಠ ಕಟ್ಟಬೇಕಂತ ಕನಸು ಕಂಡಿಲ್ಲ, ಏನೋ ಒಂದು ದೊಡ್ಡ ಇದನ್ನು ಕಟ್ಟಬೇಕಂತಂದಿಲ್ಲ. ನಮ್ದು ಒಂದೇ ಉದ್ದೇಶ, ಹಳ್ಳಿ ಹಳ್ಳಿ ಸತ್ಸಂಗದ ಹೂಬಳ್ಳಿ ಹರಡಲಿ ಹಳ್ಳಿ ಹಳ್ಳಿ ಅಂತ ಕಟ್ಕೊಂಡು ತಿರುಗೋದು ಉದ್ದೇಶ ಏನಂತ ಕೇಳಿದ್ರೆ ಪ್ರತಿಯೊಬ್ಬರ ಮನಸ್ಸನ್ನು ಕಟ್ಟುವಂತ ಕೆಲಸ ನಾವು ಮಾಡ್ಬೇಕಂತಕ್ಕಂಥ ಕನಸನ್ನು ಕಂಡ್ಕೊಂಡು ತಿರುಗುತ್ತಾ ಇದ್ದೀವಿ. ಮನಸ್ಸು ಕಟ್ಟಿದೆ ಅಂದ್ರೆ ಮಠ ಕಟ್ಟೋದೇನು ದೊಡ್ಡದಲ್ಲ, ಮನೆ ಕಟ್ಟೋದೇನು ದೊಡ್ಡದಿಲ್ಲ ಅಂತ ಶರಣರು ಈ ನಾಡಿನೊಳಗೆ ಪ್ರತಿಯೊಬ್ಬರ ಮನಸ್ಸನ್ನು ಕಟ್ಟುವ ಕೆಲಸ ಮಾಡ್ಯಾರ. ಅಂಥದ್ದೊಂದು ಶರಣರ ಚರಿತ್ರಾಮೃತವನ್ನು ದಾಸೋಹ ಸೇವೆ ಇವತ್ತು ತಾವೆಲ್ಲ ಚಿಂತನೆ ಮಾಡಿರಿ. ನಿಮಗೂ ಮತ್ತು ನಮ್ಮೆಲ್ಲರಿಗೆ ಅಂತ ದಾಸೋಹ ಸೇವೆಯನ್ನು ಮಾಡ್ತಕ್ಕಂಥ ಸದ್ಬುದ್ಧಿ ಸಿದ್ದರಾಮೇಶ್ವರರು ನೀಡಲಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ವೇದಿಕೆ ಮೇಲಿರ್ತಕ್ಕಂಥ ಅಮ್ಮನವರಿಗೆ ತಮ್ಮೆಲ್ಲರಿಗೆ ಅನಂತ ಶರಣಾರ್ಥಿ ಹೇಳಿ ನನ್ನ ವಾಣಿಗೆ ರಾಮಕೋತ. ಹರ ಓಂ ತತ್ಸತ್.